ಶಿಲೆಗಳಿಂದ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದರು. ಇವತ್ತು ಸಿಮೆಂಟಿನಿಂದ ಕಟ್ಟಿರ್ತಕ್ಕಂಥ ದೇವಸ್ಥಾನಕ್ಕೆ ಆಯುಷ್ಯ ಬಹಳ ಕಡಿಮೆ ಇರ್ತೈತಿ. ಅದರ ಇಲ್ಲಿನ ಭಕ್ತರ ಸಂಕಲ್ಪ ಬಹಳ ವಿಭಿನ್ನವಾಗಿ ಸಾವಿರಾರು ದಶಕಗಳ ವರ್ಷ ಉಳಿಯುವಂತಹ ದೇವಸ್ಥಾನವನ್ನ ಆಗ್ಲಿ, ಬೀರಲಿಂಗೇಶ್ವರ ಇತಿಹಾಸ ಬಾಡಿಹಾಳದ ದೇವಸ್ಥಾನ ಮುಂದಿನ ಯುವ ಪೀಳಿಗೆಗೆ ಬೆರಗಾಗುವಂತಹ ದೇವಸ್ಥಾನ ಆಗ್ಲಿ ಅಂತ ತಿಳ್ಕೊಂಡು ಶಿಲೆಯಿಂದ ಕಳಸದ ತನಕನೂ ಕೂಡ ಶಿಲೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ ಬಹಳ ವಿಶೇಷವಾಗಿರತಕ್ಕಂಥ ದೇವಸ್ಥಾನ ಅಂತ ನಾನು ಕಂಡಿದ್ದೀನಿ. ಬಹುತೇಕ ಇಂಥ ದೇವಸ್ಥಾನ ಕಟ್ಟಬೇಕಾಗಿತ್ತಂದ್ರೆ ಅದರ ಶ್ರಮ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಒಂದು ಸಿಮೆಂಟ್ನಾಗ ಕಟ್ಟಬಹುದು ನಾವು, ಕೆಲವೇ ದಿವಸದೊಳಗೆ ಕಟ್ಟಬಹುದು. ಆದ್ರೆ ಅದ್ಭುತವಾಗಿರತಕ್ಕಂಥ ಶಿಲೆಯಿಂದ ನಿರ್ಮಾಣ ಮಾಡಿ ದೇವಸ್ಥಾನವನ್ನ ಕಟ್ಟಿ ಆ ದೇವಸ್ಥಾನದ ಗರ್ಭ ಗುಡಿ ಒಳಗ ಆ ಭಗವಂತ ಬೀರಲಿಂಗೇಶ್ವರರ ದೈವಿ ಕಳೆಯುಳ್ಳ ಮೂರ್ತಿಯನ್ನ ಕೂಡಿಸಿ ಈ ನಾಡಿನ ಎಲ್ಲ ಪ್ರಸಿದ್ಧ ಪರಮ ಪೂಜ್ಯರನ್ನ ಆಹ್ವಾನಿಸಿ ಅವರ ಅಮೃತದ ಹಸ್ತದಿಂದ ಪ್ರಾಣ ಪ್ರತಿಷ್ಠಾಪನಾಗೊಂಡಿರ್ತಕ್ಕಂಥ ವಿಶೇಷ ದೇವಸ್ಥಾನ ಇದು ಬಾಡಿಹಾಳದ ದೇವಸ್ಥಾನ. ಬಾಡಿಹಾಳದ ದೇವಸ್ಥಾನ ಯಾವ ತರನಾಗಿ ಕಾಣ್ತಿದೆ ಅಂತಂದ್ರೆ, ಬಹುತೇಕ ಈ ದೇವಸ್ಥಾನವನ್ನು ನೋಡಿದಾಗ ನಾನು ಕಂಡಿರುವ ಇತ್ತೀಚಿನ ದೇವಸ್ಥಾನಗಳ ಪೈಕಿ ಇಷ್ಟೊಂದು ಸುಂದರವಾಗಿ ವಿಶೇಷವಾಗಿ ಶಿಲೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ ಬಹುತೇಕ ಇದ ಮೊದಲ ಬಾರಿಗೆ ಅಂತ ನನಗನಿಸ್ತದ. ಅಂತ ಒಂದು ದೇವಸ್ಥಾನವನ್ನ ಬಾಡಿಹಾಳದ ಸಕಲ ಸದ್ಭಕ್ತರ ಸಹಕಾರದಿಂದ, ಎಲ್ಲ ಭಕ್ತರ ತನು ಮನ ಧನ ಸಮರ್ಪಣೆಯಿಂದ ಆ ದೇವಸ್ಥಾನವನ್ನ ನೀವು ಕಟ್ಟಿದ್ದೀರಿ. ದೇವಸ್ಥಾನ ಕಟ್ಟಿದ್ದು ಆಯ್ತು, ಇವತ್ತು ಪರಮ ಪೂಜ್ಯರನ್ನ ಕರೆಸಿ ಉದ್ಘಾಟಿಸಿದ್ದು ಆಯ್ತು, ಪ್ರಾಣ ಪ್ರತಿಷ್ಠಾಪನಾಗೊಂಡಿರೋದು ಆಯ್ತು. ಇನ್ನು ಮುಂದೆ ಏನಾಗಬೇಕು ಅನ್ನೋಂಥದ್ದು ನಾವು ತಿಳ್ಕೋಬೇಕು. ದೇವಸ್ಥಾನವನ್ನ ಕಟ್ಟಿ ಪ್ರತಿಷ್ಠಾಪನೆಯನ್ನ ಮಾಡಿದಾಗ ಈ ದೇವಸ್ಥಾನದ ಕಾರ್ಯ ಇಲ್ಲಿಗೆ ಪೂರ್ಣಗೊಳ್ಳುವಂಗಿಲ್ಲ. ಇಲ್ಲಿಂದ ದೇವಸ್ಥಾನದ ಕಾರ್ಯಗಳ ಆರಂಭವಾಗ್ತಿದ್ದಾವೆ. ನಿರಂತರವಾಗಿ ದೇವಸ್ಥಾನದೊಳಗೆ ಧರ್ಮದ ಕಾರ್ಯಗಳು ನಡಿಬೇಕು, ನಿರಂತರವಾಗಿ ದಾಸೋಹದ ಕಾರ್ಯಗಳು ನಡಿಬೇಕು, ನಿರಂತರವಾಗಿ ಐತಾರಕ್ಕೊಂದಿನಾದರೂ ಅಮಾವಾಸ್ಯೆಗೊಂದಿನಾದರೂ ಈ ಭಾಗದೊಳಗೆ ಸತ್ಸಂಗದ ಕಾರ್ಯಗಳು ನಡಿಬೇಕು. ಸತ್ಸಂಗದ ಕಾರ್ಯಗಳ ಮುಖಾಂತರವಾಗಿ ಈ ಭಾಗದ ಯುವ ಪೀಳಿಗೆಗಳಿಗೆ, ಮಕ್ಕಳುಗಳಿಗೆ ಭಗವಂತ ಬೀರಲಿಂಗೇಶ್ವರರ ಕೀರ್ತನೆಗಳನ್ನ, ಮಾಳಿಂಗರಾಯರ ಚರಿತ್ರೆಗಳನ್ನ, ಆ ಬಸವಾದಿ ಶಿವಶರಣರ ತತ್ವಗಳನ್ನ, ರಾಯಣ್ಣನ ಆದರ್ಶಗಳನ್ನ, ಕನಕದಾಸರ ಕೀರ್ತನೆಗಳನ್ನ ಈ ದೇವಸ್ಥಾನದೊಳಗ ನೀವು ನಿರಂತರವಾಗಿ ಬೋಧನೆ ಮಾಡ್ಕಂತ ಬಂದಿದ್ದೆ ಆಗಿತ್ತಂದ್ರ ಈ ದೇವಸ್ಥಾನ ಕಟ್ಟಿದ್ದು ಸ್ವಾರ್ಥಕ ಅನ್ನೋದಾಗ್ತದೆ. ಯಾತಕ್ಕಾಗಿ ಆ ತರ ಸಂದೇಶಗಳು ನಮಗೆ ಅವಶ್ಯಕತೆ ಇದ್ದಾವಂತಂದ್ರ, ಕೇವಲ ದೇವಸ್ಥಾನವನ್ನ ಕಟ್ಟಿದ್ದೀರಿ, ಪರಮ ಪೂಜ್ಯರನ್ನ ಕರೆಸಿದ್ದೀರಿ, ಆಶೀರ್ವಚನ ಮಾಡಿದ್ರು, ಹುಗ್ಗಿ ಮಾಡಿಸಿದ್ರು, ಉಂಡಿವಿ ತಿಂದಿವಿ, ಅವ್ರು ಹೇಳಿದ್ದು ಕೇಳಿದಿವಿ, ಆದ್ರೆ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟು ಹಂಗ ನಮ್ಮ ಮನೆಗೆ ನಾವು ಹೋಗಿಬಿಡ್ತೀವಿ. ಆ ರೀತಿಯಾಗಿ ನಮ್ಮ ಕಾರ್ಯಗಳನ್ನು ನಡಿಬಾರದು. ಭಗವಂತ ಬೀರಲಿಂಗೇಶ್ವರನ ಚರಿತ್ರೆಯನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಸಮಯ ಬಹಳ ಆಗಿರೋದ್ರಿಂದ ಒಂದು ಸ್ವಲ್ಪ ಬೀರಲಿಂಗೇಶ್ವರರ ಚರಿತ್ರೆಯನ್ನ ನಿಮಗೆ ತಿಳಿಸ್ತೀನಿ. ತಾಯಿ ಸೂರಮ್ಮ ದೇವಿ ಬಾಲ್ಯ ಬ್ರಹ್ಮದೇವರ ಪುತ್ರನಾಗಿ ಹುಟ್ಟಿರ್ತಕ್ಕಂಥ ಬೀರಲಿಂಗೇಶ್ವರರು ದಿನವಂದ ಕಾಲದೊಳಗ ತಾಯಿ ಸೂರಮ್ಮ ದೇವಿ ಶಿವನ ಪೂಜೆಯನ್ನ ಮಾಡ್ತಿರ್ತಾಳಂತೆ ಕೈಲಾಸದೊಳಗೆ. ನಿತ್ಯವೂ ಕೂಡ ಭಗವಂತನ ಸೇವೆಯನ್ನ ಮಾಡುವಾಗ ಕಳವಿ ನಾರಾಯಣ ಅನ್ನುವಂಥ ವ್ಯಕ್ತಿ, ಸೂರಮ್ಮ ದೇವಿಯ ಸಹೋದರ ಆಗಿರತಕ್ಕಂಥವನು, ಒಂದು ದಿನ ಬಂದು ಆ ಸೂರಮ್ಮ ದೇವಿಗೆ ಕೇಳ್ತಾನಂತ, ಭಗವಂತನ ಸೇವೆ ನೀನು ಮಾಡಬೇಕಾಗಿತ್ತಂದ್ರ, ಭಗವಂತನ ಪೂಜೆ ನೀನು ಮಾಡಬೇಕಾಗಿತ್ತಂದ್ರ, ಕೈಲಾಸದೊಳಗೊಂದು ಶ್ರುತಿ ಸಾರತೈತಿ. ಏನಂತಂದ್ರ, ಹುಟ್ಟು ಬಂಜಿಯ ಕೈಲೆ ಭಗವಂತನಿಗೆ ಮುಟ್ಟಿ ಸೇವಾ ಮಾಡಬಾರ್ದು ನೀನು ಅಂತ ಆ ಕಳವಿ ನಾರಾಯಣ ಅಣ್ಣ ಹೇಳ್ತಾನ. ಅವಾಗ ತಾಯಿಯ ಮನಸ್ಸಿಗೆ ಬಹಳ ನೋವಾಗ್ತದ ಸೂರಮ್ಮ ದೇವಿಗೆ. ನನ್ನ ಅಣ್ಣ ಯಾಕೆ ಈ ರೀತಿಯಾಗಿ ಈ ಮಾತು ಹೇಳ್ದ, ನನ್ನ ಮನಸ್ಸೊಳಗೆ ಯಾವ ಕಲ್ಮಶವೂ ಕೂಡ ಇಲ್ಲದೆ ಭಗವಂತನ ಸೇವೆ ಮಾಡ್ಲಿಕ್ಕತ್ತಿದ್ದೇನೆ, ನನಗೆ ಬಂಜಿ ಅನ್ನುವಂತ ಪಟ್ಟ ನನ್ನ ಹಣಿಗೆ ಕಟ್ಟಿ, ಅಷ್ಟೇ ಅಲ್ಲದೆ ಭಗವಂತನ ಸೇವೆಯೂ ಕೂಡ ಮಾಡದೇ ಇರುವಂತ ರೀತಿಯೊಳಗೆ ನನ್ನನ್ನು ಕಾಣ್ಲಿಕ್ಕತ್ತಿದ್ದಾರಲ್ಲ ಅಂತೇಳಿ ತಾಯಿ ಮನಸ್ಸಿಗೆ ನೋವಾಗ್ತದೆ. ಯಾಕ ತಾಯಿ ಮನಸ್ಸಿಗೆ ನೋವಾಗ್ತದಂತಂದ್ರ, ನಾನು ಬಂಜಿ ಅನ್ನೋ ಕಾರಣಕ್ಕಾಗಿ ನನಗೆ ಈ ಒಂದು ಕಂಟಕವನ್ನು ತಂದಿದ್ದಾರಲ್ಲ, ನಾನು ಪುತ್ರನನ್ನ ಪಡಿಬೇಕು, ಪುತ್ರನನ್ನ ಪಡಿಬೇಕಂತೇಳಿ ತಾಯಿ ಸೂರಮ್ಮ ದೇವಿ ಘೋರವಾಗಿರ್ತಕ್ಕಂಥ ತಪಸ್ಸನ್ನು ಮಾಡ್ತಾಳೆ. ಘೋರವಾಗಿರ್ತಕ್ಕಂಥ ತಪಸ್ಸಿಗೆ ತಾಯಿ ಸೂರಮ್ಮ ದೇವಿ ಕುಳಿತಾಗ ಪರಮಾತ್ಮ ಪಾರ್ವತಿ ಪ್ರತ್ಯಕ್ಷವಾಗಿ, ನೀವು ಮಾಡುವಂತಹ ತಪಸ್ಸು ಇವತ್ತಿನ ದಿನ ಪ್ರತಿಫಲ ಕೊಡುವಂತ ದಿನ ಬಂದಿದೆ, ನಿಮ್ಮ ತಪಸ್ಸಿನ ಉದ್ದೇಶ ಏನು ತಾಯಿ ಹೇಳು ಅಂತಂದಾಗ ತಾಯಿ ಸೂರಮ್ಮ ದೇವಿ ಹೇಳ್ತಾಳ, ಭಗವಂತ, ನಿತ್ಯವೂ ಕೂಡ ನಿನ್ನ ಸೇವೆ ನಾನು ಮಾಡ್ಲಿಕ್ಕತ್ತಿದ್ದೆ, ಶಿವನಾಮ ಸ್ಮರಣೆಯನ್ನ ನಾನು ಮಾಡ್ತಿದ್ದೆ. ಆದ್ರೆ ನನ್ನಣ್ಣ ಕಳವಿ ನಾರಾಯಣ ಹುಟ್ಟ ಬಂಜಿಯ ಕೈಲೆ ಮುಟ್ಟಿ ಸೇವಾ ಮಾಡಬಾರದು ಅಂತೇಳಿ ನನ್ನ ಮನಸ್ಸಿಗೆ ಬಹಳ ನೋವು ಮಾಡಿದ್ದಾರ. ನನಗ ಬಂಜಿ ಅನ್ನುವಂತ ಪಟ್ಟ ಹಣಿಗೆ ಕಟ್ಕೊಂಡು ತಿರುಗಾಡಕ್ಕ ಸಮಾಜದೊಳಗ ಕಂಟ ಕಾಣಿಸ್ಲಿಕ್ಕತ್ತದ. ಅದಕ್ಕಾಗಿ ನನಗ ಸಂತಾನದ ಭಾಗ್ಯವನ್ನ ಕರುಣಿಸುವ ಭಗವಂತ ಅಂತೇಳಿ ತಾಯಿ ಉಡಿ ಉಡ್ಡಿ ಬೇಡ್ಕೊತಿರ್ತಾಳ ಪರಮಾತ್ಮನಲ್ಲಿ. ಅವಾಗ ಪರಮಾತ್ಮ ಹೇಳ್ತಾನ, ತಾಯಿ ನೀನು ಮಾಡಿರ್ತಕ್ಕಂತ ತಪಸ್ಸಿನ ಫಲ ಇವತ್ತು ಈಡೇರಿಸೋದಕ್ಕೋಸ್ಕರವಾಗಿ ನಾನು ಬಂದಿದ್ದೇನೆ. ನಿನಗ ಪುತ್ರ ಬೇಕಲ್ಲ, ಪುತ್ರನ ಆಗೋ ಹಂಗ ಆಶೀರ್ವಾದ ಮಾಡ್ತೀನಿ, ಆದ್ರೆ ಒಂದು ಕಂಡೀಷನ್ ಅಂತ ಭಗವಂತ ಹೇಳ್ತಾನ. ಏನು ಅಂತಂದಾಗ, ನಿನಗ ನಿನ್ನ ಮಣಿಯನ್ನ ಬೆಳಗೋದಕ್ಕೋಸ್ಕರವಾಗಿ ಮಗ ಬೇಕು ಅಥವಾ ಜಗತ್ತನ್ನ ಬೆಳಗುವಂತ ಮಗ ಬೇಕು ಅಂತ ಪರಮಾತ್ಮ ತಾಯಿಗೆ ಕೇಳ್ತಾನಂತ. ಅವಾಗ ತಾಯಿ ಹೇಳ್ತಾಳ, ಇಡೀ ಸಮಾಜ ನನ್ನನ್ನ ಬಂಜಿ ಅಂತ ಕರೆದದ, ಕೇವಲ ನನ್ನ ಸಂಸಾರಕ್ಕಾಗಿ ನನ್ನ ಮಗನನ್ನ ನಾನು ಪಡ್ಕೊಂಡೆ ಅಂತಂದ್ರ ಇದು ಅತಿ ಸೂಕ್ತಿ ಅನ್ಸೋದಿಲ್ಲ. ಭಗವಂತ ನನಗ ಪುತ್ರನನ್ನ ಕೊಡೋದೇ ಆಗಿತ್ತಂದ್ರ ಜಗತ್ತು ಬೆಳಗುವಂತ ಮಗನನ್ನೇ ನನಗ ಕೊಡು ಅಂತೇಳಿ ಆ ಪರಮಾತ್ಮನಿಗೆ ತಾಯಿ ಕೇಳ್ತಾಳಂತ. ಅವಾಗ ಪರಮಾತ್ಮ ಹೇಳ್ತಾನ, ತಾಯಿ ನಿನಗ ಜಗತ್ ಬೆಳಗೋ ಮಗ ಬೇಕಾಗಿದ್ದ ಅಂತಂದ್ರ ಹುಟ್ಟಿದ 3 ದಿವಸಿಗೆ ಮಣಿ ಬಿಟ್ಟು ಹೋಗ್ತಾನ, ಚಿಂತಿಲ್ಲೇನ ಅಂತ ಕೇಳದ. ಅವಾಗ ತಾಯಿ ಹೇಳ್ತಾಳ, ಭಗವಂತ ಹುಟ್ಟಿದ ದಿನಾನ ಮಣಿ ಬಿಟ್ಟು ಹೋದ್ರು ಚಿಂತಿಲ್ಲ, ನನ್ನ ಮಗ ಜಗತ್ತು ಬೆಳಗವನೇ ಬೇಕು ಅಂತೇಳಿ ಪರಮಾತ್ಮನಲ್ಲಿ ಹಠ ಒಟ್ಟಿ ಪಡೆದಿರತಕ್ಕಂತ ಮಹಾತ್ಮರು ಯಾರಾದ್ರೂ ಇದ್ರ ಅದು ಲಿಂಗ ಬೀರಲಿಂಗ ಅನ್ನುವಂಥದ್ದನ್ನ ನಾವು ಅರ್ಥೈಸ್ಕೊಳ್ಬೇಕು. ಬೀರಲಿಂಗೇಶ್ವರರ ಜನನ ಆಗ್ತದ. ಬೀರಲಿಂಗೇಶ್ವರರು ಭೂಮಿಗೆ ಬರೋಕ್ಕಿಂತ ಮುಂಚಿತವಾಗಿ ಒಂದು ಪವಾಡ ಮಾಡ್ತಾರ. ಎಲ್ಲಾ ಮಹಾತ್ಮರು, ಎಲ್ಲಾ ಶರಣರು, ಎಲ್ಲಾ ದೈವಿ ಪುರುಷರು ಮಾಡಿರ್ತಕ್ಕಂತ ಪವಾಡ ಜನ್ಮವನ್ನ ಪಡೆದ ಮ್ಯಾಗ, ಆದ್ರೆ ಬೀರಲಿಂಗೇಶ್ವರರು ತಾಯಿಯ ಗರ್ಭದೊಳಗಿರುವಾಗಲೇ ತಾಯಿಗೆ ಎಚ್ಚರಿಸಿ ಪವಾಡ ಮಾಡ್ತಾರ. ಎಂತ ಪವಾಡ ಅಂತಂದ್ರ ಅದ ಕಳವಿ ನಾರಾಯಣ. ಅದೇ ಮಾವ ಕಳವಿ ನಾರಾಯಣ ತಾಯಿ ಗರ್ಭಾವತಿ ಆಗಿರ್ತಾಳ, ತುಂಬ ಗರ್ಭಿಣಿ ಆಗಿರ್ತಾಳ. ತಾವರ ಮಣಿಯ ಬಂಕಿಯ ಬುತ್ತಿ ಒಳಗ ಆ ನಾರಾಯಣ ವಿಷ ಹಾಕೊಂಡ್ ಬಂದಿರ್ತಾನ. ಆ ಮಗ ಏನಾರ ಭೂಮಿಗೆ ಹುಟ್ಟಿ ಬಂದ ಅಂತಂದ್ರ ನನಗ ಸಂಕಟ ಬಂದಿತ್ತು ಅಂತ ತಿಳ್ಕೊಂಡು ಆ ತಾಯಿಯ ಕೂಸನ್ನ ಕೊಲ್ಬೇಕಂತ ತಿಳ್ಕೊಂಡು ಆ ಕಳವಿ ನಾರಾಯಣ ಬಂಕಿ ಬುತ್ತಿ ಒಳಗ ವಿಷ ಹಾಕೊಂಡು ಬಂದಿರ್ತಾನ. ನಿದ್ರೆ ಒಳಗ ತಾಯಿ ನಿದ್ರಿಸ್ತಿರ್ತಾಳ. ಹೊಟ್ಟೆ ಒಳಗಿರ್ತಕ್ಕಂತ ಬೀರಲಿಂಗೇಶ್ವರ ಹೇಳ್ತಾನ, ತಾಯಿ ನಿನ್ನ ತಾವರ ಮಣಿಯಿಂದ ತಂದಿರತಕ್ಕಂತ ಬಂಕಿಯ ಬುತ್ತಿ ಒಳಗ ನಿನ್ನ ಅಣ್ಣ ವಿಷ ಹಾಕೊಂಡು ಬಂದಾನ, ತಾಯಿ ಅದು ತಿನ್ನಬೇಡ ಅಂತೇಳಿ ಹೊಟ್ಟೆ ಒಳಗಿರ್ತಕ್ಕಂತ ಬೀರಲಿಂಗೇಶ್ವರ ತಾಯಿಗೆ ಎಚ್ಚರ ಮಾಡಿ ಪವಾಡ ಮಾಡಿರ್ತಕ್ಕಂಥದ್ದು ಇದು ಇತಿಹಾಸದಲ್ಲಿ ನಾವೆಲ್ಲರೂ ಕೂಡ ಕೇಳ್ತೀವಿ.
ಬೀರಲಿಂಗೇಶ್ವರ ಜನನ ಆಗ್ತದ. ಬೀರಲಿಂಗೇಶ್ವರರು ಹುಟ್ಟಿದ 3 ದಿವಸಿಗೆ ಕಾಡಿಗೆ ಹೋಗುವಂತ ಪರಿಸ್ಥಿತಿ ಬರ್ತದ. ಕಾಡಿಗೆ ಒಯ್ದು ಆ ಪುಣ್ಯಾತ್ಮನನ್ನ ಕಾಡೊಳಗ ಬಿಡ್ತಾರ. ಬಹಳ ರಣಭಯಂಕರವಾಗಿರ್ತಕ್ಕಂತ ಕಾಡು, ಬಿಸಿಲು ಹೊಂದಿರತಕ್ಕಂತ ಕಾಡು. ಅಲ್ಲಿ ಒಂದು ಮರಕ್ಕ ತೊಟ್ಟಿಲ ಕಟ್ಟಿ ತೊಟ್ಟಿಲೊಳಗ ಭಗವಂತ ಬೀರಲಿಂಗೇಶ್ವರನ್ ಹಾಕ್ತಾರ. ಅದು ಕತಿ ಬಹಳ ದೊಡ್ಡದೈತಿ, ಶಾರ್ಟ್ಕಟ್ ನಾಗ ಹೇಳ್ತೀನಿ. ಬೀರಲಿಂಗೇಶ್ವರರು ಅಳ್ತಿರ್ತಾರ ತೊಟ್ಟಿಲದೊಳಗ. ಅಕ್ಕವ್ವ ಮಾಯವ್ವ ಅನ್ನುವಂತ ಇಬ್ಬರು ಸಹೋದರಿಯರು ಕುರಿಗಳನ್ನ ಮೈಸುತ್ತಾ ಬಂದಾಗ ಆ ಮಗುವಿನ ಅಳುವ ಧ್ವನಿಯನ್ನ ಕೇಳಿ ಆ ಮಗುವನ್ನ ತಂದು ಪಾಲನೆ ಪೋಷಣೆಯನ್ನ ಮಾಡಿದಾಗ ಆ ಭಗವಂತ ಬೀರಲಿಂಗೇಶ್ವರಿಗೆ ಪ್ರಾಯ ಬರ್ತದ. 18 ವರ್ಷ ಆ ಭಗವಂತ ಬೀರಲಿಂಗೇಶ್ವರಿಗೆ ತುಂಬಿದಾಗ ಅವಾಗ ಅನಿಸ್ತದ ಬೀರಲಿಂಗೇಶ್ವರನಿಗೆ, ನಾನು ಬಂದಿರತಕ್ಕಂತಹದು ಅವರಿವರಂಗ ಬಂದು ಜನ್ಮ ತಾಳಿ ಸತ್ತು ಹೋಗೋದಕ್ಕೋಸ್ಕರವಾಗಿ ಅಲ್ಲ, ಈ ಭೂಮಿ ಮೇಲೆ ಧರ್ಮವನ್ನು ಉಳಿಸಬೇಕಾಗ್ಯದ, ಈ ಭೂಮಿ ಮೇಲೆ ಧರ್ಮದ ಕಾರ್ಯಗಳನ್ನ ಮಾಡಬೇಕಾಗ್ಯದ. ಅದರ ಅರಿವು ಬೀರಲಿಂಗೇಶ್ವರರಿಗೆ ಆಗ್ತದ. ಯಾಕ ಬೀರಲಿಂಗೇಶ್ವರರ ಜನನ ಈ ಭೂಮಿ ಮ್ಯಾಗ ಆಗಬೇಕಾಗಿತ್ತಂದ್ರ, ಭೂಮಿ ಮ್ಯಾಲ ಅನೇಕ ರಾಕ್ಷಸರುಗಳು ಮೀರಿ ನಿಂತಿದ್ರು. ಕ್ವಾಣೇಶ್ವರ ದೈತ, ಕೇಳಾಸುರ ದೈತರ, ಅನೇಕ ರೀತಿಯಾಗಿರ್ತಕ್ಕಂಥ ದೈತರುಗಳು ಮೀರಿ ನಿಂತಿದ್ರು. ಆ ದೈತರ ಕಾರ್ಯಗಳು, ರಾಕ್ಷಸರ ಕಾರ್ಯ ಪ್ರಕೃತಿ ಯಾವ ರೀತಿಯಾಗಿತ್ತಂದ್ರ, ಏನು ಹೋಮ ಹವನ ಯಜ್ಞ ಯಾಗಗಳನ್ನ ಮಾಡ್ತಾರ, ಅದನ್ನ ನಾಶ ಮಾಡ್ತಿದ್ರು. ಯಾರು ಧರ್ಮದ ಕಾರ್ಯಗಳನ್ನ ಮಾಡ್ತಾರ ಅವರಿಗೆ ತೊಂದರೆ ಕೊಡ್ತಿದ್ರು. ಯಾರು ದಾಸೋಹ ಮಾಡ್ತಾರ ಅವರಿಗೆ ಕಂಟಕ ಕೊಡ್ತಿದ್ರು. ಇವತ್ತು ನೀವು ಒಂದು ಒಳ್ಳೆ ಕಾರ್ಯ ಮಾಡುವಾಗ ನಿಮ್ಗೂ ಕಷ್ಟ ಕೊಡೋರು, ಸಂಕಟ ಕೊಡೋರು ಇರ್ತಾರ. ಅವ್ರು ಬೇರೆ ಯಾರು ಅಲ್ಲ, ಅದ ರಾಕ್ಷಸ ಪ್ರವೃತ್ತಿಗೆ ಹೊಂದಿರತಕ್ಕಂಥವರೇ. ಅವಾಗ ಆ ರಾಕ್ಷಸರು ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನ ಭೂಮಿ ಮ್ಯಾಗ ಮಾಡ್ತಿದ್ರು. ಮಾನವ ಕುಲಕ್ಕೆ ಕಂಟಕ ಆಗಿ ಅವ್ರು ನಿಂತಿದ್ರು. ಅವರ ಸಂಹಾರ ಆಗಬೇಕಾಗಿತ್ತಂದ್ರ ಅವರಿವರಿಂದ ಸಾಧ್ಯ ಇಲ್ಲ ಅಂತಲೇ ಭಗವಂತ ಬೀರಲಿಂಗೇಶ್ವರನ್ನ ಭೂಮಿ ಮ್ಯಾಗ ಹುಟ್ಟಿಸಿದ್ರು. ಅದ ಬೀರಲಿಂಗೇಶ್ವರರು ಭೂಮಿ ಮೇಲೆ ಹುಟ್ಟಿ ಬಂದು ಆ ಭೂಮಿಗೆ ಕಂಟಕವಾಗಿರತಕ್ಕಂತಹ ದೈತರನ್ನೆಲ್ಲರನ್ನ ಸಂಹಾರವನ್ನ ಮಾಡಿ, ಕ್ವಾಣೇಶ್ವರ ದೈತನನ್ನ ಸಂಹಾರ ಮಾಡಿ, ಕ್ವಾಣೂರ ಅನ್ನುವಂತ ಒಂದು ಪ್ರಸಿದ್ಧವಾಗಿರತಕ್ಕಂಥ ಕ್ಷೇತ್ರವನ್ನ ಮಾಡಿ, ಪ್ರತಿ ಬರುವ ಭಕ್ತಾದಿಗಳೆಲ್ಲರಿಗೂ ಕೂಡ ಆಶೀರ್ವಾದ ಮಾಡೋದಕ್ಕೋಸ್ಕರವಾಗಿ ಒಂದು ಕ್ಷೇತ್ರವನ್ನು ನಿರ್ಮಾಣ ಮಾಡಿದ್ರು. ಈ ಭೂಮಿಗೆ ಬಂದು ಭಗವಂತ ಬೀರಲಿಂಗೇಶ್ವರ ಏನು ಕೆಡಕಾಗ್ತದ, ಯಾರು ತೊಂದರೆ ಕೊಡ್ತಾರ, ಅಧರ್ಮ ಉಂಟಾದಾಗ ಭಗವಂತ ಬೀರಲಿಂಗೇಶ್ವರರು ಬಂದು ಧರ್ಮವನ್ನ ಸ್ಥಾಪನೆ ಮಾಡಿರ್ತಕ್ಕಂತಹದ್ದು ಆ ಬೀರಲಿಂಗೇಶ್ವರ ಇತಿಹಾಸದೊಳಗೆ ನಾವೆಲ್ಲರೂ ಕೂಡ ಕಾಣ್ತಿದ್ದೇವೆ, ಕೇಳ್ತಿದ್ದೇವೆ.